BISSELL CrossWave Hard Floor Expert All in One Multisurface Cleaner Assembly. ಬಣ್ಣ, ಪರಿಕರಗಳು, ಫಾರ್ಮುಲಾ ಭಿನ್ನವಾಗಿರಬಹುದು. ಅದು ಕ್ಲಿಕ್ ಆಗುವವರೆಗೆ ಹ್ಯಾಂಡಲ್ ಅನ್ನು ಸೇರಿಸಿ. ಶುದ್ಧ ನೀರಿರುವ ಟ್ಯಾಂಕ್ ಅನ್ನು ಸೇರಿಸಿ. ವಿದ್ಯುತ್ ತಂತಿಯನ್ನು ಸುತ್ತಿ. ಕ್ಲೀನ್ ಔಟ್ ಮತ್ತು ಸ್ಟೋರೇಜ್ ಟ್ರೇ ಮೇಲೆ ಇರಿಸಿ. ಬಳಸುವುದು ಹೇಗೆ? ವಿದ್ಯುತ್ ತಂತಿಯನ್ನು ಬಿಚ್ಚಿ. ಔಟ್ಲೆಟ್ಗೆ ಪ್ಲಗ್ ಮಾಡಿ. ಶುದ್ಧ ನೀರಿರುವ ಟ್ಯಾಂಕ್ ಅನ್ನು ತೆಗೆದುಹಾಕಿ. ಭರ್ತಿ ಮಾಡುವ ರೇಖೆಯವರೆಗೆ ಬೆಚ್ಚಗಿನ ನೀರು ಮತ್ತು ಫಾರ್ಮುಲಾ ತುಂಬಿಸಿ. ನಿಮ್ಮ ಯಂತ್ರದಲ್ಲಿ BISSELL ಫಾರ್ಮುಲಾಗಳನ್ನು ಮಾತ್ರ ಬಳಸಿ. ಅದು ಕ್ಲಿಕ್ ಆಗುವವರೆಗೆ ಶುದ್ಧ ನೀರಿರುವ ಟ್ಯಾಂಕ್ ಅನ್ನು ಸೇರಿಸಿ. ಯಂತ್ರವನ್ನು ಆನ್ ಮಾಡಿ. ಬ್ರಷ್ ರೋಲ್ ಪ್ರಾರಂಭಿಸಲು ಯಂತ್ರವನ್ನು ಹಿಂದಕ್ಕೆ ಬಾಗಿಸಿ. ಬ್ರಷ್ ರೋಲ್ ಮೇಲೆ ನೀರು ಸಿಂಪಡಿಸಲು ಹತ್ತು ಸೆಕೆಂಡುಗಳನ್ನು ಅನುಮತಿಸಿ. ಅತ್ಯುತ್ತಮ ಸ್ವಚ್ಛಗೊಳಿಸುವ ಮತ್ತು ಹೀರುವ ಫಲಿತಾಂಶಗಳಿಗಾಗಿ ನಿಧಾನವಾಗಿ ಚಲಿಸಿ. ಅತ್ಯಂತ ಪರಿಣಾಮಕಾರಿ ಸ್ವಚ್ಛಗೊಳಿಸುವಿಕೆಗಾಗಿ ಪ್ರತಿ ಸೆಕೆಂಡಿಗೆ ಎಂಟು ಇಪ್ಪತ್ತು ಖಮ ಚಲಿಸಿ. ನೆಲವನ್ನು ಸ್ವಚ್ಛಗೊಳಿಸಲು ಮತ್ತು ಹೆಚ್ಚುವರಿ ದ್ರಾವಣವನ್ನು ಹೀರಿಕೊಳ್ಳಲು ಮುಂದೆ ಮತ್ತು ಹಿಂದಕ್ಕೆ ಪಾಸ್ಗಳನ್ನು ಮಾಡಿ. ಯಂತ್ರವನ್ನು ಆಫ್ ಮಾಡಿ. ನೆಲವನ್ನು ಗಾಳಿಯಲ್ಲಿ ಒಣಗಲು ಅನುಮತಿಸಿ. ಗ್ರಾಹಕರ ಕಾಳಜಿಗಾಗಿ ಕೆಳಗಿನ ಬಟನ್ ಅನ್ನು ಕ್ಲಿಕ್ ಮಾಡಿ.